ಸಿದ್ಧಲಿಂಗ, ಸ್ವಾಮಿ ಸಿದ್ಧಲಿಂಗ, ಶ್ರೀ ಗುರು ಯೋಗಿ ಸಿದ್ಧಲಿಂಗ.
ಕಗ್ಗರೆಯ ಕರುಣಮೂರ್ತಿ, ಹರದನಹಳ್ಳಿ ಮಠದ ಕೀರ್ತಿ. ಕಗ್ಗರೆಯ ಕರುಣಮೂರ್ತಿ,
ಹರದನಹಳ್ಳಿ ಮಠದ ಕೀರ್ತಿ.
ಶಿವಯೋಗ ತತ್ವಧೂತಿ,
ಅಭಿನವ ಭಾವಗಮ್ಯ ಮೂರ್ತಿ. ಸ್ವಾಮಿ ಸಿದ್ಧಲಿಂಗ, ಶ್ರೀ ಗುರು ಯೋಗಿ ಸಿದ್ಧಲಿಂಗ. ಸ್ವಾಮಿ ಸಿದ್ಧಲಿಂಗ, ಶ್ರೀ ಗುರು ಯೋಗಿ ಸಿದ್ಧಲಿಂಗ. ಸ್ವಾಮಿ ಸಿದ್ಧಲಿಂಗ, ಶ್ರೀ ಗುರು ಯೋಗಿ ಸಿದ್ಧಲಿಂಗ. ಸ್ವಾಮಿ ಸಿದ್ಧಲಿಂಗ, ಶ್ರೀ ಗುರು ಯೋಗಿ ಸಿದ್ಧಲಿಂಗ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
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 ಜಯ ಗುರು ಬಸವ, ಜಯ ಗುರು ಬಸವ.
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 ಜಯ ಗುರು ಬಸವ, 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 ಜಯ ಗುರು.
ಜಯ ಮಂಗಲಂ ಜಯ ನಮಃ. ಗವಿಸಿದ್ಧೇಶ್ವರ ಮಹಾರಾಜ್ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಪುಟ್ಟರಾಜೇಶ್ವರ ಮಹಾರಾಜ್ ಕಿ, ಮಲ್ಲಮ್ಮ ತಾಯಿ ಮಾತಾ ಕಿ ಜಯ. ಮಂಗಲಂ ಜಯ ನಮಃ. ಇಂದಿನ ಈ ಕಾರ್ಯಕ್ರಮಕ್ಕೆ ಗದುಗಿನಿಂದ ಪಂಡಿತರಾಗಿರುವಂಥ ಶ್ರೀ ವೇದಮೂರ್ತಿ ಬಸವಣ್ಣ ಶಾಸ್ತ್ರಿಯವರ ಮನೆಯವರು ಬಂದರ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಅವ್ರ ಮಗಳು ಮಲ್ಲಮ್ಮ ಅವ್ರ ಯಜಮಾನರು ಶ್ರೀ ವೇದಮೂರ್ತಿ ಪಂಡಿತ ಸಿದ್ದೇಶ್ವರ ಶಾಸ್ತ್ರ ಅಂತಂದು 100 CD ಭಾಳ ಆಕಾಶವಾಣಿ TV ಕಲಾವಿದರು. ಅವರೀಗ ಇದ್ದಲ್ಲಿ ಬೇರೆ ಅಲ್ಲಿ ಕಾರ್ಯಕ್ರಮ ಅವರು ಅಕ್ಕರು ಬಂದಾರ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಸೊಸಿ ಮತ್ತು ಅವರ ಚಿರಂಜೀವಿ ಮಗ ಅವರು ಬಂದಿದ್ದಾರೆ. ಅವರಿಗೆ ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತ. ಹಾಂ, ಅವ್ರ ಮನೆಯಲ್ಲಿರುವಂಥ ಬಾಡಿಗೆ ನೋಡಿ ಅಕ್ಕಾರ ಅಜ್ಜರೆಲ್ಲ ಸಮೀಪ ಅದಾರ ನಡ್ರಿ, ನಾವು ಮಲ್ಲಮ್ಮ ಪುರಾಣ ಕೇಳೋಣ ಅಂತಂದು ಅವ್ರ ಮನೆಯಲ್ಲಿ ಅಂತ ಬಾಡಿಗೆ ಇರ್ತಿದ್ದಾರೆ. ಆ ಅಕ್ಕರು ಬಂದಾರ, ಅವರಿಗೆ ಧನ್ಯವಾದ ಸರ್. ತಮ್ಮೆಲ್ಲರ ವತಿಯಿಂದ ಚಪ್ಪಾಳೆ ಅವರಿಗೆ. ಅವ್ರ ಮೊಮ್ಮಕ್ಕಳು ಎಲ್ಲರೂ ಬಂದಾರ, ಭಾಳ ಚಂದ ವಚನ ಪಠಣ ಮಾಡ್ತಾರೆ. ಈಗ ನಾವು ನೀವು ಕೂಡ ಆ ಮೊಮ್ಮಕ್ಕಳಿಂದ ಕೇಳೋಣ. ಅಜ್ಜರ ಪ್ರವಚನ ಆದ ನಂತರ ತಮ್ಮೆಲ್ಲರ ಹಾರೈಕೆ ಅವ್ರಿಗೆಲ್ಲ ಅಂತ ಕೇಳಿಕೊಂಡು ಮುಂದಿನ ಕಾರ್ಯಕ್ರಮ ನಾವು ಕೂಡಿ ಆಲಿಸೋಣ.
ಸರಿಗಮಪದ ನೋಡ್ತಿಲ್ಲ ಎಷ್ಟು ಚಂದ ಇಲ್ಲಿ ಬಾ ಅಪ್ಪಾಜಿ.
ನಮ ಪಾರ್ವತಿ.
ಪಾರ್ವತೀಪದೇ ಶಿವ ಹರ ಹರ ಮಹದೇವ. ಕಾಯದುಳು ಗುರುಲಿಂಗ ಜಂಗಮದಾಯದವನರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹೆತ್ತರಗೆ ಗುರು ಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವನು ಪಾವನವ ಮಾಡಿದ ರಾಯ ಗುರು ಆಚಾರ್ಯ ಸಂಗನ ಬಸವ ಶರಣಾರ್ಥಿ. ಕಂದುವನೆ ಗಂಗೆಳಿಸಿ ಒಳಪೊಕ್ಕಂದರಂಗ ವಿಚಾರವೆಲ್ಲವ ತಂದೆ ಎಂಗಡಿಯಂತೆ ಸೊನ್ನರ ಪುರದೊಳುಳ್ಳೈತಿ ಚಿಂತಿತಾರ್ಥವನರ್ತಿಗಿತ್ತು ನಿರಂತರ ಗಿಳರಿಗರಿವ ನೀವು ಮಹಂತ ನಿಲ್ಲಿಸಿದ ಸಿದ್ದರಾಮಯ್ಯಂಗೆ ಶರಣಾರ್ಥಿ. ಗೋಮುಖ ವ್ಯಾಘ್ರಂಗಳಂದದ ಕಾಮ ಮೊದಲಾದ ಕೆಳ ವಿಷಯ ಸ್ತೋಮ ಮನುಮುರಿದಕ್ಕೆ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನು ನೇಮಿಸಿದ ಮಹಾದೇವಿಯಕ್ಕಗೆ ಶರಣು ಶರಣಾರ್ಥಿ. ಕಾಲಕರ್ಮ ಮಾಯ ಎಂಬವನು ಗೆಲ್ಲಲಹುದು ವಿಶಾಲ ಮತಿಗಳು ಶಿವಭಕ್ತಿಯುಕ್ತರಾಗಿದೆ, ಶಿವಭಕ್ತಿ ಯುಕ್ತರಾಗಿವೆ. ಸಾಂಬ ಜಯ ನಮಃ ಪಾರ್ವತೀಪದೇ ಶಿವ ಹರ ಹರ ಮಹದೇವ. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಧ್ಯಾನಿಸಿಕೊಂಡು ಶಿವಯೋಗ ಮಂದಿರದ ಮೂಲ ಪ್ರಭುವಾಗಿರತಕ್ಕಂಥ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಧ್ಯಾನಿಸಿ ಶ್ರೀಮಂದಿರಂಜನ ಜಗದ್ಗುರು ತೋಂಟದ ಯಡಿಯೂರಿನ ಒಡೆಯನಾಗಿರತಕ್ಕಂಥ ಸಿದ್ಧಲಿಂಗ ಶಿವಯೋಗಿ ವರ್ಯರವರನ್ನ ಧ್ಯಾನಿಸಿಕೊಂಡು, ಕೊಪ್ಪಳದ ಅಪ್ಪ ಶ್ರೀಮಂದಿರಂಜನ ಜಗದ್ಗುರು ಗವಿಸಿದ್ದೇಶ್ವರರವರನ್ನು ಧ್ಯಾನಿಸಿಕೊಂಡು, ತ್ರಿಭಾಷಾ ಕವಿಗಳು ಉಭಯ ಗಾಯನಾಚಾರ್ಯರು ಆಗಿರತಕ್ಕಂತಹ ಕನಕ ಪುರಂದರ ಕಾಳಿದಾಸ ಪ್ರಶಸ್ತಿ ಪುರಸ್ಕೃತರು ಆಗಿರುವ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುದೇವರನ್ನ ಹನ್ಮಂದಿರದಲ್ಲಿರಿಸಿಕೊಂಡು, ಗಾನಯೋಗಿ ಶಿವಯೋಗಿ ವರ್ಯರಾಗಿರತಕ್ಕಂಥ ಲಿಂಗೈಕ್ಯ ಪಂಡಿತ ಪಂಚಾಕ್ಷರಿ ಅಜ್ಜನವರನ್ನು ಧ್ಯಾನಿಸಿಕೊಂಡು, ಪುರಾಣದ ಒಡತಿಯಾಗಿರತಕ್ಕಂತಹ ಘಟರೆಡ್ಡಿ ಗ್ರಾಮದ ಆರಾಧ್ಯ ದೈವಗಳಾಗಿರುವ ಮಹಾನ್ ಸಾಧ್ವಿ ಶಿರೋಮಣಿಯಾಗಿರತಕ್ಕಂತಹ ಮಲ್ಲಮಾಂಬೆಯ ಚರಿತ್ರೆಯನ್ನ ಆರನೇ ದಿವಸವಾಗಿರತಕ್ಕಂಥ ಇಂದು ಈ ಯಾವ ಪರಮ ಪಾವನತಮವಾಗಿರತಕ್ಕಂತಹ ಪುಣ್ಯ ಪ್ರಾಂಗಣದಲ್ಲಿ ಕೇಳುವ ಹೇಳುವ ಭಾಗ್ಯ ನಮ್ಮ ನಿಮ್ಮದಾಗಿದೆ. ಇವತ್ತ ಮೂರು ಜನ ಕೂಡ ನನ್ನ ಪಾಲಿಗೆ, ಒಬ್ಬ ತಂದೆ, ಎರಡು ಮಕ್ಕಳು. ಈ ಮೂರು ಮಂದಿ ಕೈಯಾಗ ನಾ ಪಾರಾಗೋದು ಹೇಗ? ಆದರೂ ಗುರುವಿನ ದಯೆ, ಎಲ್ಲರೂ ನಮ್ಮವರೇ, ನನಗೇನು ಮಾಡಲಿಕ್ಕಿಲ್ಲ ಅನ್ನೋ ನಂಬಿಕೆ ಐತಿ. ಅದರ ಮೇಲಿಂದ ಇವತ್ತಿನ ಯಾವ ಪುರಾಣದ ಸೇವೆನಿಂದವರೆಗೆ ಮಹಾಮಾತೆಯಾಗಿರತಕ್ಕಂತಹ ಮಲ್ಲಮಾಂಬೆ ಅತ್ತೆ ಮಾವಂದಿರ ಮೂಲಕವಾಗಿ ಎಷ್ಟೇ ತೊಂದರೆಯನ್ನು ಅನುಭವಿಸಿದ್ರೂ ಕೂಡ, ಅವರ ಮೂಲಕವಾಗಿ ಎಷ್ಟೇ ಕಷ್ಟ ಅಂಬತಕ್ಕಂಥದ್ದನ್ನು ಮಲ್ಲಮಾಂಬೆ ಅಡವೆಗೊಳಗೆ ದನಗಳನ್ನು ಕಾಯಬೇಕಾಗಿರತಕ್ಕಂತಹ ಕಾಯಕವನ್ನು ಮಾಡಿ ಹಳಸಿನಾರಬೇಕಾಗಿರತಕ್ಕಂತಹ ಅಂಬಲಿಯನ್ನ, ರೊಟ್ಟಿಯ ಚೂರುಗಳನ್ನು ತಿಂದು ಅದನ್ನೇ ಯಾವ ಮಲ್ಲಿಕಾರ್ಜುನಿಗೆ ನೈವೇದ್ಯ ಎಂಬತಕ್ಕಂತಹದ್ದನ್ನು ಮಾಡಿ ಅಮೃತವನ್ನಾಗಿ ಮಾಡಿ ಊಟವನ್ನು ಮಾಡಿರ್ತಕ್ಕಂಥ ಮಲ್ಲಮಾಂಬೆ ಅವರ ಮನೆಯವರಿಗೂ ಅವರಿಗೆ ಬಹಳ ವ್ಯತ್ಯಾಸ ಅದೇ. ಹುಟ್ಟಿದವರೆಲ್ಲರೂ ಒಂದೇ ರೀತಿ ಇರಬೇಕು ಅಂತ ಏನೂ ಇಲ್ಲ. ಒಬ್ಬ ತಂದೆ ನಾಲ್ಕು ಹೆಣ್ಮಕ್ಳು ಹುಟ್ಟಿದ್ರು ಒಂದು ಊರಾಗ. ನಾಲ್ಕು ಮಂದಿ ಹೆಣ್ಮಕ್ಳು ವಯಸ್ಸಿಗೆ ಬಂದಾರ. ಒಬ್ಬಕ್ಕೆ BA, ಅದಕ್ಕಿಂತ ಹಿರಿಯಕಿ MA, ಇನ್ನೊಬ್ಬಕ್ಕೆ ಫಸ್ಟ್ ಸೆಕೆಂಡ್ ಇಯರ್, ಇನ್ನೊಬ್ಬಕ್ಕೆ SSLC. ನಾಲ್ಕು ಮಂದಿ ವಿದ್ಯೆ ಕಲ್ತಿದ್ರು. ತಂದೆ ಪರೀಕ್ಷೆ ಮಾಡಬೇಕು ಅಂತ ಮಕ್ಕಳ ನಾಲ್ವರನ್ನ, ಹೆಣ್ಣು ಮಕ್ಕಳನ್ನು, ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು, ಅವ್ವ ತಂಗಿ ಬಾಯಲ್ಲಿ MA ಕಲ್ತಾಗಿನ ಕರೆದ. ಅಮ್ಮ, ನೀನು ಬೆಳಗಾಯಿತು ಅನ್ನತಕ್ಕಂಥದ್ದನ್ನು ಹೇಗಮ್ಮ ತಿಳ್ಕೊಳ್ತೀಯ? ಆಕೆ ಬಹಳ ಜಾಣೆ ಇದ್ಲು, MA ಕಲ್ತಕಿ. ಓದ್ದವರೆಲ್ಲರೂ ಜಾಣರು ಇರ್ತಾರಂತ ಹೇಳಕ್ಕಾಗೋದಿಲ್ಲ. MA ಕಲ್ತಿರ್ತಕ್ಕಂಥ ಹೆಣ್ಮಗಳಂತಾಳೆ, ಅಪ್ಪ, ಕೋಳಿ ಕೂಗಿರ್ತಕ್ಕಂಥದ್ದನ್ನು ಕೇಳಿ ಬೆಳಗಾಯಿತು ಅಂತ ತಿಳ್ಕೊಳ್ತೀನಿ ಅಂದಕ್ಕೆ. ಸರಿ, ನೀನು ಹೋಗು. ಉತ್ತರತ್ವವನ್ನು ಮಾಡಬೇಕಾಗಿರತಕ್ಕಂಥವರ ಮನೆಗೆ ನೀನು ಹೆಂಡತಿಯಾಗಿ ಹೋಗ್ತಾ ಇದ್ದೀಯ ಎಂಬತಕ್ಕಂಥ ತೀರ್ಮಾನವನ್ನು ತಂದೆ ಮಗಳಿಗೆ ಬರೆದು ಬಿಟ್ಟಾಗಲೇನೆ ಅವರ ಹೇಳಿಕೆಯ ಮೇಲೆ. BA ಓದ್ಲಿಕ್ಕೆ ಕರೆದ, ಅಮ್ಮ ನೀನು ಹೇಗಮ್ಮ ತಿಳ್ಕೊಳ್ತೀಯ ಬೆಳಗಾಯಿತು ಅನ್ನತಕ್ಕಂಥದ್ದನ್ನು? ಅಪ್ಪ, ಮನೆಯೊಳಗೆ ಹಚ್ಚಿರ್ತಕ್ಕಂತಹ ದೀಪ ಅಂದ್ರೆ ಇವು ಅಲ್ಲ, ಚಿಮಣ ಎಣ್ಣೆ ದೀಪ. ಇವು ಯಾವಾಗಲೂ ಒಂದೇ ರೀತಿ ಕಾಣ್ತಾವ ಈ ದೀಪಗಳೆಲ್ಲ. BA ಓದಿರ್ತಕ್ಕಂಥ ಹೆಣ್ಮಗಳು ಹೇಳ್ತಾನ, ಅಪ್ಪ ಮನೆಯೊಳಗೆ ಹಚ್ಚಿರ್ತಕ್ಕಂತಹ ಸೀಮೆ ಎಣ್ಣೆಯ ದೀಪ ಬೆಳ್ಳಗ ಕಾಣ್ತೈತೆಲ್ಲ, ಅವಾಗ ಬೆಳಗಾಯಿತು ಅಂತ ತಿಳ್ಕೊಳ್ತೀನಿ. ನೀನು ದೊಡ್ಡ ಶ್ರೀಮಂತನಿಗೆ ಹೆಂಡತಿಯಾಗಿ ಹೋಗ್ತೀಯ, ಹೋಗು ಅಂತ. ಮಕ್ಕಳ ತೀರ್ಮಾನವನ್ನು ಅಪ್ಪನೇ ಬರೀತಾನೆ, ಹಳೆದಿರ್ತಕ್ಕಂಥ ಅಪ್ಪ. ಹಾಗೆ ಮೂರನೇ ಮಗಳನ್ನು ಕರೆದ, ಸೆಕೆಂಡ್ ಇಯರ್ ಓದಿರ್ತಕ್ಕಂಥ ಆಕಿನ, ಅಮ್ಮ ನೀ ಹೇಗೆ ತಿಳ್ಕೊಳ್ತೀಯ? ಅಪ್ಪ, ಬೆಳಗ್ಗೆ ಹರಿತು ಅನ್ನತಕ್ಕಂತಹ ಪ್ರಸಂಗದೊಳಗೆ ಕತ್ತಿ ಕೂಗುತ್ತಲ್ಲ, ಅದನ್ನು ತೋರಿಸೋದಿಲ್ಲ ನಾನು. ಕತ್ತಿ ಕೂಗಿದಲ್ಲ, ಅವಾಗ ಬೆಳಗಾಯ್ತು ಅಂತ ತಿಳ್ಕೊಳ್ತೀನಿ. ಸರಿ, ನೀನು ರೈತರ ಮನೆಗೆ ಹೋಗ್ತಾ ಇದ್ದೀಯಾ, ಹೋಗು ಅಂದ. SSLC ಓದ್ದಕ್ಕಿನ ಕರೆದ, ನೀ ಹೇಗಮ್ಮ ತಿಳ್ಕೊಳ್ತೀಯ ಬೆಳಗಾಯ್ತು ಅನ್ನತಕ್ಕಂಥದ್ದನ್ನ? ಕಾಗಿ ಕಾ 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 ತಿಳ್ಕೊಂಡು ಕೂಗುತ್ತಲ್ಲ, ಅವಾಗ ಬೆಳಗಾಯ್ತು ಅಂತ ತಿಳ್ಕೊಳ್ತೀನಿ. ಸರಿ, ನೀ ಗುಡಿಸಲಕ್ಕೆ ಹೊಕ್ಕಿ ಹೋಗು ಅಂದ. ನಾಲ್ಕು ಹೆಣ್ಣು ಮಕ್ಕಳಿಗೆ ತಂದೆಯಾಗಿರತಕ್ಕಂತಹ ಶ್ರೀಮಂತ ನಾಲ್ಕು ಮಕ್ಕಳ ಹಣೆಯ ಬರವನ್ನು ಹಾಗೆ ಬರಿತಾ ಇದ್ದಾನೆ. ಹಾಗೆ ಹುಟ್ಟಿದವರೆಲ್ಲರೂ ಒಂದೇ ರೀತಿಯೊಳಗಿರಬೇಕು, ಒಂದೇ ಸ್ವಭಾವದೊಳಗಿರಬೇಕು ಅಂತ ಏನಿಲ್ಲ. ಅವರವರು ಹುಟ್ಟಿರ್ತಕ್ಕಂತಹ ಮುಹೂರ್ತದ ಮೇಲಿನಿಂದ ಪರಿಪಾಠ ಎಂಬತಕ್ಕಂಥದ್ದು ನಡೆದಿರ್ತದೆ. ಇಲ್ಲಿ ಮಲ್ಲಮ್ಮನಂತೆ ಎಲ್ಲರೂ ಇರಬೇಕಂತಿಲ್ಲ. ಅವರ ನೆಗಣ್ಣಿಯರಾಗಿರ್ತಕ್ಕಂಥವ್ರು ಬಹಳ ನೀಚರಾಗಿದ್ದರು. ಆಕೆ ಬೆಳಗಿದ್ರು ಸೇರ್ತಿದ್ದಿಲ್ಲ ಪಾತ್ರೆಗಳನ್ನು, 2-3 ಸಾರಿ ಕಸ ಹೊಡೆದ್ರು ಸೇರ್ತಿದ್ದಿಲ್ಲ, ಬಾಗಿಲದ ಮುಂದೆ ರಂಗೋಲಿ ಹಾಕಿದ್ರು ಕೇಳಿ ಸೇರ್ತಿದ್ದಿಲ್ಲ, ಹಗಲೆಲ್ಲ ಬಟ್ಟೆ ತೊಳೆದ್ರು ಸೇರ್ತಿದ್ದಿಲ್ಲ. ಅದನ್ನ ಅತ್ತಿಗೆ ಚುಚ್ಚವರ ಚುಚ್ಚವರ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೂ ಇಂತೂ ಆ ಮಲ್ಲಮ್ಮನ ಅಡವಿಗೆ ಅಟ್ಟಬೇಕಾಗಿರತಕ್ಕಂಥ ಕೆಲಸವನ್ನು ಮಾಡಿದರು. ಅರಣ್ಯವಾಸಿಯಾಗಿರ್ತಕ್ಕಂತಹ ಮಲ್ಲಮ್ಮ ಅಲ್ಲಿಯೇ ಎಲ್ಲವನ್ನ ದೇವರನ್ನ ಅರ್ಚನೆ ಮಾಡಬೇಕಾಗಿರತಕ್ಕಂತಹದ್ದನ್ನು ಅಲ್ಲೇ ವಿಚಾರವನ್ನು ಮಾಡ್ತಾಳೆ. ಯಾಕೆ? ಸಂಸ್ಕಾರ. ಮನೆಯ ಮೊದಲೇ ಪಾಠಶಾಲೆ, ತಾಯಿ ತಾನೇ ಮೊದಲೇ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಎಂಬತಕ್ಕಂಥ ಮಾತು. ಯಾವ ತಾಯಿ ಯಾವ ಮಕ್ಕಳಿಗೆ ಯಾವ ಪ್ರಕಾರವಾಗಿರತಕ್ಕಂತಹ ಸಂಸ್ಕಾರವನ್ನು ಕೊಡ್ತಾರೆ, ಆ ಪ್ರಕಾರವಾಗಿರತಕ್ಕಂಥ ರೀತಿಯಲ್ಲಿ ಮಕ್ಕಳು ಬೆಳೀತಾವಂತ್ರಿ. ಆ ರೀತಿಯಲ್ಲಿ ಮಲ್ಲಮ್ಮ ಬಾಲಕಿಯಾಗಿರಬೇಕಾಗಿರತಕ್ಕಂತಹ ಪ್ರಸಂಗದೊಳಗನೆ ಒಳ್ಳೆಯ ಸಂಸ್ಕಾರದ ಮೂಲಕವಾಗಿ ತಂದೆ ತಾಯಿಗಳಿಬ್ಬರ ಮಧ್ಯದಲ್ಲಿ ಬೆಳೆದಿರತಕ್ಕಂತಹ ಮಲ್ಲಮ್ಮ ಒಳ್ಳೆಯವಳಾಗಿಯೇ ಬಾಳುವೆಯನ್ನು ಮಾಡ್ತಾ ಇದ್ದಾಳೆ. ಅಡವಿಯೊಳಗೆ ಕಾಲವನ್ನು ಕಳೆದಾಕೆ ಜಂಗಮ ಮೂರ್ತಿ ಮನೆಯ ಜನರನ್ನು ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಮನೆಗೆ ಬಂದ. ಭವತಿ ಭಿಕ್ಷಾಂದೇಹಿ ಅಂತ.
ಶಿವಧರ್ಮ ಕೌರಧಾನ್ಯದಲ್ಲಿ ಭಿಕ್ಷಾ ಅಂತ ತಿಳ್ಕೊಂಡು ಮನೆಗೆ ಬಂದು ಕೇಳಿರ್ತಕ್ಕಂತಹ ಪ್ರಸಂಗದ ಬಗ್ಗೆ ನೆಗೆಣ್ಣಿಯರು ಮುಂದಕ್ಕೆ ಹೋಗು ಅಂದ್ರು ಅವರು.